ನಮಸ್ಕಾರ ವೀಕ್ಷಕರೇ, Info fact Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಜುಲೈ ಮೂವತ್ತು ಕೇರಳದ ವಯನಾಡಿನಲ್ಲಿ ನಡೆದ ಭೂಕುಸಿತದ ಬಗ್ಗೆ ನೀವು ಕೇಳಿರಬಹುದು. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಕೇರಳದಲ್ಲಿ ಭೂಕುಸಿತವಾಗುವುದು ಸಹಜ ಅಂದುಕೊಂಡಿರ್ತೇವೆ. ಆದರೆ ಈಗ ವಯನಾಡಿನಲ್ಲಿ ನಡೆದ ಭೂಕುಸಿತ ಹಿಂದಿನ ಭೂಕುಸಿತಕ್ಕಿಂತ ವಿಭಿನ್ನ. ಅಲ್ಲಿ ಕೇಳಿ ಬರುತ್ತಿರುವ ಸಾವಿನ ಸಂಖ್ಯೆಯನ್ನು ನೋಡುವಾಗ ಇದು ದೇಶವೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಇಷ್ಟು ದೊಡ್ಡ ವಿಕೋಪಕ್ಕೆ ಕಾರಣ ಏನು, ಈ ವಿಕೋಪದ ಬಗ್ಗೆ ಮುನ್ನೆಚ್ಚರಿಕೆ ನೀಡಿದ್ರಾ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಾಮಾನ್ಯವಾಗಿ ಭೂಕುಸಿತ ಎಂದರೆ ಗುಡ್ಡೆಯಿಂದ ಮಣ್ಣುಗಳು, ಕಲ್ಲುಗಳು ರೋಡಿಗೆ ಬಂದು ಬೀಳುವಂಥದ್ದು, ರೋಡು ಬ್ಲಾಕ್ ಆಗುವಂಥದ್ದು, ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿರುವಂಥದ್ದು, ಇಂಥ ವಿಷಯಗಳನ್ನು ನಾವು ಕೇಳಿರ್ತೇವೆ. ಆದರೆ ವಯನಾಡಿನಲ್ಲಿ ನಡೆದ ಭೂಕುಸಿತವು ಡೆಬ್ರಿಸ್ ಫ್ಲೋ ಆಗಿದೆ. ಈ ಭೂಕುಸಿತಗಳನ್ನು ನೋಡೋದಕ್ಕಿಂತ ಮೊದಲು ನಾವು ಜಿಯೋಗ್ರಫಿಯ ಸ್ಟ್ರಕ್ಚರನ್ನು ಮೊದಲು ತಿಳ್ಕೋಬೇಕು. ಭೂಮಿಯೊಳಗಿರುವ ಲೇಯರ್ಗಳನ್ನು ಮೊದಲು ತಿಳ್ಕೋಬೇಕು. ಭೂಮಿಯ ಒಳಗಡೆ ನಾಲ್ಕೈದು ಲೇಯರ್ಗಳಿರುತ್ತೆ. ಕೆಳಗಡೆ ಕಲ್ಲುಗಳು, ಮೇಲ್ಮಣ್ಣು, ಮೃದು ಮಣ್ಣು, ಈ ರೀತಿ ನಾಲ್ಕೈದು ಲೇಯರ್ಗಳನ್ನು ಭೂಮಿ ಹೊಂದಿರುತ್ತೆ. ಈ ಸಮತಟ್ಟಾದ ಪ್ರದೇಶಗಳಲ್ಲಿ ಗ್ರಾವಿಟಿಗಳು ಸಮಾನವಾಗಿರುತ್ತೆ. ಇನ್ನು ಬೆಟ್ಟ ಗುಡ್ಡಗಳಂತಹ ಜಾಗದಲ್ಲಿ ಗ್ರಾವಿಟಿಗಳು ಅದರ ಆಕಾರಕ್ಕೆ ಅನುಗುಣವಾಗಿ ಇರುತ್ತೆ. ಈ ಗ್ರಾವಿಟಿಗಳು ಯಾವಾಗಲೂ ಮೇಲಿನ ವಸ್ತುಗಳನ್ನು ಕೆಳಗೆ ಎಳೆದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೆ ಇರುತ್ತೆ. ಆದರೆ ಈ ಭೂಮಿ ಮೇಲಿರುವ ಕಲ್ಲುಗಳು, ಮರಗಳು, ಮರಗಳ ಬೇರುಗಳು ಈ ಗ್ರಾವಿಟಿಗೆ ವಿರುದ್ಧವಾಗಿ ಕೆಲಸಗಳನ್ನು ಮಾಡ್ತಾ ಇರುತ್ತೆ. ಅಂದರೆ ಮೇಲಿನ ವಸ್ತುಗಳನ್ನು ಕೆಳಗೆ ಎಳೆಯದಂತೆ ನೋಡಿಕೊಳ್ಳುತ್ತಿರುತ್ತೆ. ಹೀಗಿದ್ರೂ ಕೂಡ ಕೆಲವೊಮ್ಮೆ ಭೂಕುಸಿತಗಳು ಆಗಿಬಿಡುತ್ತೆ. ಅದು ಯಾಕಾಗುತ್ತೆ ಅಂದರೆ, ಮೊದಲನೇ ಕಾರಣ ಜೋರಾದ ಮಳೆ, ಎಡೆಬಿಡದೆ ಮಳೆ ಬರುವಂಥದ್ದು. ಇನ್ನು ಭೂಕಂಪ, ಸ್ನೋಫಾಲ್ಸ್, ಜ್ವಾಲಾಮುಖಿಗಳು, ಅರಣ್ಯ ನಾಶ ಕೂಡ ಇದಕ್ಕೊಂದು ಮುಖ್ಯ ಕಾರಣ ಆಗಿದೆ. ಆದರೆ ಜುಲೈ ಮೂವತ್ತು ವಯನಾಡಿನಲ್ಲಿ ನಡೆದ ಭೂಕುಸಿತಕ್ಕೆ ಮುಖ್ಯ ಕಾರಣ ಏನಂದರೆ ಎಮ್ ಸಿ ಸಿ, ಅಂದರೆ ಮೆಸೊಸ್ಕೇಲ್ ಕನ್ವೆಕ್ಟಿವ್ ಕಾಂಪ್ಲೆಕ್ಸ್. ಈ ಮೆಸೆ ಈ ಮೆಸೊಸ್ಕೇಲ್ ಕನ್ವೆಕ್ಟಿವ್ ಕಾಂಪ್ಲೆಕ್ಸ್ ಅಂದರೆ ಜೋರಾಗಿ ಮಳೆ ಬರುವಂಥದ್ದು. ಈ ಎಮ್ ಸಿ ಸಿಗಳ ಆಕಾರ ಹೇಗಿರುತ್ತೆ ಅಂದರೆ ದೊಡ್ಡ ದೊಡ್ಡ ಮೋಡಗಳು, ದೀರ್ಘಾವಧಿಯ ಕ್ಲಸ್ಟರ್ಗಳು, ಗುಡುಗು ಮಿಂಚುಗಳಿಂದ ಕೂಡಿರುವ ಮಳೆಯಾಗಿರುತ್ತೆ. ಸಾಮಾನ್ಯವಾಗಿ ಈ ಮಳೆಗಳು ತಡರಾತ್ರಿ ಮತ್ತು ಮುಂಜಾನೆ ಸಮಯದಲ್ಲಿ ಬರುವಂಥದ್ದು. ಇದರ ಮೋಡಗಳು ನೂರು ಕಿಲೋಮೀಟರ್ನಷ್ಟು ಹರಡಿರುತ್ತೆ ಮತ್ತು ಹನ್ನೆರಡು ಗಂಟೆಗಳ ಕಾಲ ಇದು ದೀರ್ಘವಾಗಿ ಮಳೆ ಬರ್ತಾನೆ ಇರುತ್ತೆ. ಈ ರೀತಿಯ ಮಳೆಗಳು ವಯನಾಡಿನಲ್ಲಿ ಇಪ್ಪತ್ತೊಂಬತ್ತನೇ ರಾತ್ರಿಯಂದು ಸುರಿಯಲಾರಂಭಿಸಿತು. ಈ ವಿಷಯವನ್ನು Advanced Centre for Atmosphere Radar ರಿಸರ್ಚ್ನ director ಇದರ ಬಗ್ಗೆ ತಿಳಿಸಿದ್ದಾರೆ. ಇಂಥ ಡೀಪ್ ಮೆಸೋಸ್ಕೇಲ್ ಕ್ಲೌಡ್ಗಳು ಅರಬ್ಬಿ ಸಮುದ್ರದಲ್ಲಿ ಇಪ್ಪತ್ತೊಂಬತ್ತಕ್ಕೆ ಸೃಷ್ಟಿಯಾಗಿದೆ ಎಂದು, ಆ ಮೋಡಗಳು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇರಳದಲ್ಲಿ ನೆರೆ ಸೃಷ್ಟಿ ಮಾಡಿದ್ದಕ್ಕಿಂತ ದೊಡ್ಡದಾಗಿದೆ ಎಂದು, ಈ ಮೋಡಗಳು ವಯನಾಡಿನ ಕೋಝಿಕೋಡು, ಕಣ್ಣೂರು, ಮಲಪ್ಪುರಂ ಭೂ ಭೂಕುಸಿತಕ್ಕೆ ಕಾರಣ ಎಂದು ತಿಳಿಸಿದ್ದಾರೆ. ಸಡನ್ನಾಗಿ ಈ ರೀತಿ ಮಳೆ ಬರಲು ಕಾರಣ ಕ್ಲೈಮೇಟ್ ಚೇಂಜ್ ಎಂದು ಕೂಡ ಅವರು ಹೇಳಿದ್ದಾರೆ. ಈ ಮೋಡಗಳನ್ನು ನೋಡಿ ಅವರು ಅರವತ್ನಾಲ್ಕರಿಂದ ಇನ್ನೂರ ನಾಲ್ಕರವರೆಗೆ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಅಂದುಕೊಂಡಿರ್ತಾರೆ. ಆದರೆ ಅಲ್ಲಿ ನಡೆದದ್ದೇನೆಂದರೆ ಮೂವತ್ತರ ಬೆಳಿಗ್ಗೆ ಆಗುವಷ್ಟರಲ್ಲಿ ಮುನ್ನೂರ ಎಪ್ಪತ್ತೆರಡು ಎಂ ಎಂ ಮಳೆಯಾಗಿತ್ತು. ಈ ರೀತಿ ನಿರೀಕ್ಷೆಗೂ ಮೀರಿದ ಮಳೆಯಾಗಿತ್ತು. ಸಾಮಾನ್ಯವಾಗಿ ಮಳೆ ಬಂದಾಗ ಮಳೆ ನೀರು ಅಲ್ಲಲ್ಲೇ ನಿಲ್ಲುವುದು ಅಥವಾ ಹರಿದು ಹೋಗುವುದು ಈ ರೀತಿ ಆಗುತ್ತೆ. ಇದಕ್ಕೆಲ್ಲ ಒಂದು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟನ್ನು ಮೀರಿದಾಗ ಈ ರೀತಿಯ ವಿಕೋಪಗಳು ಸೃಷ್ಟಿಯಾಗುತ್ತೆ. ಇದೇ ರೀತಿ ಮಳೆಯ ಪ್ರಮಾಣ ವಯನಾಡಿನಲ್ಲಿ ಜಾಸ್ತಿ ಆದ ಕಾರಣ ಬೆಟ್ಟಗಳೆಲ್ಲ ಸ್ಫೋಟವಾಗಲು ಆರಂಭಿಸಿದೆ. ಮೂವತ್ತನೇ ತಾರೀಕಿನ ಬೆಳಿಗ್ಗೆ ಎರಡು ಗಂಟೆಗೆ ಮುಂಡಕ್ಕೈನಲ್ಲಿ ಮೊದಲ ಭೂಕುಸಿತ ಉಂಟಾಯಿತು. ಅಲ್ಲಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಚೂರಲ್ಮಲೈಯಲ್ಲಿ ನಾಲ್ಕು ಗಂಟೆಗೆ ಎರಡನೇ ಭೂಕುಸಿತ ನಡೆದಿದೆ. ಹೀಗೆ ಭೂಕುಸಿತಗಳು ಮುಂದುವರಿತಾ ಹೋಗಿದೆ. ಈ ಎಂ ಸಿ ಸಿ ಮಳೆಗಳು ತಡರಾತ್ರಿ ಮತ್ತು ಮುಂಜಾನೆ ಸಮಯದಲ್ಲಿ ಬರುವುದರಿಂದ ಅಲ್ಲಿ ಆ ಪ್ರದೇಶದಲ್ಲಿರುವ ಕೆಲವರು ನಿದ್ದೆಗೆ ಜಾರಿದ್ದ ಕಾರಣ ಅವರಿಗೆ ಅಲ್ಲಿಂದ ಪಾರಾಗಲು ಸಾಧ್ಯವಾಗಲಿಲ್ಲ. ಇನ್ನೂ ಕೆಲವರು ತಮ್ಮ ಸಾಕು ಪ್ರಾಣಿಯ ಶಬ್ದವನ್ನು ಕೇಳಿ ಎಚ್ಚರಗೊಂಡು ಮನೆಯಿಂದ ಓಡಿ ಹೋಗಿ ಪ್ರಾಣವನ್ನು ಉಳಿಸಿಕೊಂಡವರು ಅಲ್ಲಿದ್ದಾರೆ. ಈ ಭೂಕುಸಿತ ಎಂಬುದು ಆಗ ಹೇಳಿದ ಹಾಗೆ ಡೆಬ್ರಿಸ್ ಫ್ಲೋ. ಅಂದರೆ ಈ ನೀರು, ಮಡ್, ಮರ, ಕಲ್ಲುಗಳು ಎಲ್ಲವೂ ಒಟ್ಟಿಗೆ ಸೇರಿಕೊಂಡು ಹರಿದು ಬರುವಂಥದ್ದು. ಇದು ದಾರಿಯಲ್ಲಿರುವ ಮರಗಳು, ಮನೆಗಳು, ಕಾರುಗಳನ್ನೆಲ್ಲ ಕೊಚ್ಚಿಕೊಂಡು ಹೋಯಿತು. ಇಡೀ ಒಂದು ಎರಡು ಗ್ರಾಮಗಳು ಪೂರ್ತಿಯಾಗಿ ಇದರಲ್ಲಿ ಮುಳುಗಿ ಹೋಯಿತು. ಈ ಎಂ ಸಿ ಸಿ ಮಳೆ ಮತ್ತು ಕ್ಲೈಮೇಟ್ ಚೇಂಜ್ ಮೊದಲನೇ ಈ ಭೂಕುಸಿತಕ್ಕೆ ಮೊದಲನೇ ಕಾರಣ. ಆದರೆ ಎರಡನೇ ಕಾರಣ ಅಲ್ಲಿರುವ ಮಣ್ಣಿನ ಮೃದುತನ. ಅಂದರೆ ಅಲ್ಲಿಯ ಮಣ್ಣುಗಳು ತುಂಬ ಮೃದುವಾಗಿದೆ. ಮುಂಡಕ್ಕೈ ಮತ್ತು ಚೂರಲ್ಮಲೆಯಲ್ಲಿರುವ ಮಣ್ಣು ತುಂಬ ವೀಕ್ ಆಗಿದೆ ಎಂಬುದನ್ನು ಹೇಳಿದ್ದಾರೆ. ಹಾಗೂ ಅಲ್ಲಿ ತುಂಬ ಕ್ಯಾವಿಟೀಸ್ಗಳು, ಅಂದರೆ ತುಂಬ ಮಣ್ಣಿನ ಅಡಿಯಲ್ಲಿ ತುಂಬ ಕೊಳವೆಗಳಿವೆ. ಇಂಥ ಕ್ಯಾವಿಟೀಸ್ಗಳಿರುವ ಜಾಗಗಳು ಬೇಗನೆ ಭೂಕುಸಿತಕ್ಕೆ ಒಳಗಾಗುತ್ತವೆ. ಇನ್ನು ಮೂರನೆಯ ಕಾರಣ ಅರಣ್ಯ ನಾಶ. ಈ ಅರಣ್ಯ ನಾಶದ ಬಗ್ಗೆ International Journal of Environmental Research and Public ಹೆಲ್ತ್ನಲ್ಲಿ ಪ್ರಕಟವಾಗಿರುವುದು ಏನಂದರೆ, ಎರಡು ಸಾವಿರದ ಇಪ್ಪತ್ತೆರಡರ ಅಧ್ಯಯನವು ಸಾವಿರದ ಒಂಬೈನೂರ ಐವತ್ತು ಮತ್ತು ಎರಡು ಸಾವಿರದ ಹದಿನೆಂಟರ ನಡುವೆ ಜಿಲ್ಲೆಯಲ್ಲಿ ಅರವತ್ತೆರಡು ರಷ್ಟು.
ಹಸಿರು ಹೊದಿಕೆಯು ಕಣ್ಮರೆಯಾಯಿತು. ಆದರೆ ಚಹಾ ತೋಟದ ಹೊದಿಕೆಯು ಸುಮಾರು ಸಾವಿರದ ಎಂಟುನೂರು ಪರ್ಸೆಂಟ್ನಷ್ಟು ಏರಿತು. ಇವೆಲ್ಲವುಗಳು ವಯನಾಡಿನಲ್ಲಿ ಭೂಕುಸಿತವಾಗಲು ಕಾರಣವಾಗಿದೆ. ಇನ್ನು ಈ ಭೂಕುಸಿತದ ಬಗ್ಗೆ ಸರ್ಕಾರ ಮುನ್ನೆಚ್ಚರಿಕೆ ನೀಡಿದೆಯೇ ಎಂದು ತಿಳಿಯುವುದಾದರೆ, ಅಮಿತ್ ಶಾ ಅವರು ಹೇಳುವ ಪ್ರಕಾರ ಕೇರಳಕ್ಕೆ ನಾಲ್ಕು ದಿನಗಳ ಮುಂಚೆಯೇ ಭಾರೀ ಮಳೆಯ ಮುನ್ಸೂಚನೆಯನ್ನು ನೀಡಿದೆ ಎಂದು ಹೇಳಿದ್ದಾರೆ. ಕೇರಳದ ಮುಖ್ಯಮಂತ್ರಿಯಾದ ಪಿನರಾಯಿ ವಿಜಯನ್ರವರು ನಮಗೆ ಯಾವುದೇ ರೀತಿಯಾದ ಮುನ್ಸೂಚನೆ ಬಂದಿಲ್ಲ ಎಂದು ಹೇಳಿದ್ದಾರೆ. ಮೊದಲೇ ಭೂಕುಸಿತ ಆಗಿದೆ ಎಂದು ಜುಲೈ ಮೂವತ್ತರ ಭೂಕುಸಿತದ ಮೊದಲು ಯಾವುದೇ ಏಜೆನ್ಸಿಗಳು ವಯನಾಡಿಗೆ ರೆಡ್ ಅಲರ್ಟ್ ನೀಡಿಲ್ಲ ಎಂದು ಹೇಳಿದ್ದಾರೆ. ಈ ಪ್ರಾಯೋಗಿಕ ಮಳೆಯ ಪ್ರೇರಿತ ಭೂಕುಸಿತ ಮುನ್ಸೂಚನೆ ಬುಲೆಟಿನ್ ಶೀರ್ಷಿಕೆಯ ಚಿತ್ರಣವನ್ನು ಹಂಚಿಕೊಂಡಿದ್ದಾರೆ. ಈಗ ಯಾರು ಯಾರ ಬಗ್ಗೆ ಸಮರ್ಥಿಸಿಕೊಂಡರೂ ಪ್ರಯೋಜನವಿಲ್ಲ. ಹೋಗಿರುವ ಜೀವ ವಾಪಸ್ ಬರಲು ಸಾಧ್ಯವಿಲ್ಲ. ಈ ದುರಂತದ ಬಗ್ಗೆ ಮೊದಲೇ ಸರಿಯಾದ ಕ್ರಮ ಕೈಗೊಂಡಿದ್ದರೆ ಅದೆಷ್ಟೋ ಜೀವಗಳು ಉಳಿಯುತ್ತಿದ್ದವು. ಇನ್ನಷ್ಟು ಮಾಹಿತಿಗಳ ಜೊತೆ ಮತ್ತೆ ಸೇರೋಣ. ನಮಸ್ಕಾರ.